ತಂಗಿ ಪವಿತ್ರ, ಪವಿತ್ರ, ಈ ಊರಲ್ಲಿ ನನಗೆ ಯಾರು ಕೆಲಸವನ್ನೇ ಕೊಡುತ್ತಿಲ್ಲವಮ್ಮ. ಆ ಪಾಪಿಗಳು ಊರ ತುಂಬ ಅಪಪ್ರಚಾರ ಮಾಡಿ ನನಗೆ ಕೆಲಸ ಸಿಗದ ಹಾಗೆ ಮಾಡಿದ್ದಾರಮ್ಮ, ಕೆಲಸ ಸಿಗದ ಹಾಗೆ ಮಾಡಿದ್ದಾರೆ.
ಯಾರಣ್ಣ, ಯಾರಣ್ಣ ಪಾಪಿಗಳು?
ಮತ್ತಾರಮ್ಮ, ಅವರೇ ನಮ್ಮ ಕಡು ವೈರಿಗಳು, ಧನರಾಜ ಮತ್ತು ಚಕ್ರ. ಯಾರನ್ನು ಕೇಳಿದರೂ ಯಾರು ಕೆಲಸವನ್ನೇ ಕೊಡುತ್ತಿಲ್ಲ ತಂಗಿ. ಕಾಲು ಹಿಡಿದು ಬೇಡಿಕೊಂಡರು ಕರುಣೆ ತೋರದೆ ಒದ್ದು ಬಿಡುವರಮ್ಮ.
ಅಣ್ಣ ಕೇಳಲಾರೆ ಅಣ್ಣ, ಕೇಳಲಾರೆ. ಆ ನಿನ್ನ ಕರುಳು ಕತ್ತರಿಸುವಂತ ಮಾತುಗಳನ್ನು ಕೇಳಲಾರೆ ಅಣ್ಣ.
ತಂಗಿ, ನಿನಗೆ ಹಸಿವಾಗಿರಬೇಕು, ತಿನ್ನಲು ಊಟ ತಂದಿರುವೆ. ನಡೆಯಮ್ಮ, ಊಟ ಮಾಡೋಣ.
ಅಣ್ಣ, ಈ ಊಟವನ್ನು ಹೇಗೆ ತೆಗೆದುಕೊಂಡು ಬಂದಿ ಅಣ್ಣ?
ತಂಗಿ, ಕಳ್ಳತನವಂತೂ ಮಾಡಲಿಲ್ಲ, ಕೊಲೆಯಂತೂ ಮೊದಲೇ ಗೊತ್ತು.
ಹಾಗಾದ್ರೆ ಈ ಮೃಷ್ಟಾನ್ನ ಭೋಜನವನ್ನು ಹೇಗೆ ತೆಗೆದುಕೊಂಡು ಬಂದೆ ಅಣ್ಣ? ಏನಾಯ್ತು ನಿನ್ನ ಕೈಗೆ? ಮಾತಾಡೋಣ, ಏನಿದೆಯಲ್ಲ?
ಮತ್ತೇನು ಮಾಡುವುದಮ್ಮ, ಇದು ವಿಧಿ ಹಣದ ಬಡತನದ ಜಾಲ. ಈ ಜಾಲದೊಳು ಬಿದ್ದು ಕರಗಿ ಹೋಗುವ ಹಿಮಗಳಮ್ಮ ನಾವು. ಎಲ್ಲ ಕಡೆ ಕೇಳಿದೆ, ಕೆಲಸ ಕೊಡಲಿಲ್ಲ ತಂಗಿ, ಯಾರು ಕೆಲಸ ಕೊಡಲಿಲ್ಲ. ಕೊನೆಗೆ ಅಲ್ಲಿ ರಕ್ತದಾನ ಮಾಡಲು ಜನರು ಸಾಲಾಗಿ ನಾನು ಹೋಗಿ ಒಂದು ಬಾಟಲ ರಕ್ತ ಕೊಟ್ಟೆ ತಂಗಿ. 100 ರೂಪಾಯಿ ಕೊಟ್ಟರು. ಆ ಹಣದಿಂದಲೇ ತಂಗಿ ತಿನ್ನಲು ಮೃಷ್ಟಾನ್ನ.
ಅಣ್ಣ, ಅಣ್ಣ, ಏನಣ್ಣ, ಏನ್ ಮಾತಾಡ್ತಿದೀಯ? ಹೀಗೆ ಆದ್ರೆ ಮುಂದೆ ಜೀವನ ಹೇಗಣ್ಣ? ಮುಂದೇನ್ ಮಾಡೋದು?
ತಂಗಿ, ಮೊದಲು ಊಟ ಮಾಡು, ಆಮೇಲೆ ಆ ದೇವರು ಎಲ್ಲಿಗೆ ದಾರಿ ತೋರಿಸುತ್ತಾನೋ ನೋಡೋಣ. ನಡೆ ತಂಗಿ, ಮೊದಲು ಊಟ ಮಾಡು.
ಇಲ್ಲಣ್ಣ, ನನಗೆ ಹಸಿವೆ ಇಲ್ಲ, ನನಗೆ ಊಟ ಬೇಡ.
ಹಾಗೆಂದರೆ ಹೇಗಮ್ಮ? ಮೊದಲು ಊಟ ಮಾಡು, ಎಲ್ಲದಕ್ಕೂ ದೇವರಿದ್ದಾನೆ. ನಾನು ಅಲ್ಲಿಯೇ ಊಟ ಮಾಡಿ ಬಂದಿರುವೆ ಪವಿತ್ರ.
ಸುಳ್ಳು ಹೇಳ್ಬೇಡಣ್ಣ, ಸುಳ್ಳು ಹೇಳ್ಬೇಡ. ನನ್ನ ಮುಂದೆ ಸುಳ್ಳು ಹೇಳ್ತಿದೀಯ ಅಣ್ಣ? ನಾ ನಿನಗೆ ತುಂಬಾ ಕಷ್ಟ ಕೊಟ್ಬಿಟ್ಟೆ ಅಣ್ಣ, ತುಂಬಾ ಕಷ್ಟ ಕೊಟ್ಬಿಟ್ಟೆ.
ತಂಗಿ, ಇದು ಕಷ್ಟ ಅಲ್ಲ ತಂಗಿ, ಭಾಗ್ಯ. ತಂಗಿಯನ್ನು ಸಾಕುವ ಭಾಗ್ಯ ಯಾರಿಗಮ್ಮ ಸಿಗುತ್ತದೆ? ನಾನು ಊಟ ಮಾಡಿರುವೆ, ನೀನು ಊಟ ಮಾಡಮ್ಮ.
ಅಣ್ಣ, ನನ್ಗೆ ಗೊತ್ತಣ್ಣ, ನೀನು ಊಟ ಮಾಡಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು ಅಣ್ಣ. ನೀನು ಊಟ ಮಾಡದಿದ್ರೆ ನಾನು ಊಟ ಮಾಡೋದಿಲ್ಲ. ಒಂದು ವೇಳೆ ನೀನು ಊಟ ಮಾಡದಿದ್ರೆ ನಾನು ಆಣೆ ಆಗಿದೆ ನಿನಗೆ.
ಅಯ್ಯೋ ತಂಗಿ, ಆಣೆ ಹಾಕಿ ನನ್ನನ್ನು ಕಟ್ಟಿ ಹಾಕಿದೆಯಲ್ಲಮ್ಮ.
ಅಮ್ಮ ಇದ್ದಿದ್ರೆ ನಾವು ಹೀಗೆ ಇರ್ತಿದ್ವ, ಅಪ್ಪ ಇದ್ದಿದ್ರೆ ನಾವು ಚಿಂತೆ ಮಾಡ್ತಿದ್ವ. ಅಮ್ಮನೂ ಅಪ್ಪನೂ ಇಲ್ಲದ ಶಿವ, ನನ್ನ ನಿನ್ನನು ಕಂಡರೆ ಕರಗುವ. ಓದಿಕೋ ಬರೆದುಕೋ, ಓದಿಕೋ ಬರೆದುಕೋ, ಲೋಕವ ತಿಳಿದುಕೋ. ಜಾಣ ಮರಿ ಜಾಣ ಮರಿ, ಬಾಪು ಮರಿ ಪಾಚಿ ಮರಿ, ಆಡಿದೆಯಮ್ಮನ ತೋಳಲಿ ಸೇರಿಕೋ, ಆತನ ಸಮ್ಮನ ಊರಲಿ ಆಡಿಕೋ, ನಾ ಹಾಡುವೆ ಲಾಲಿಯ ಲಾಲಿಯ. ಓ ಆ.
ತಂಗಿ, ಕೆಲಸವಂತೂ ಸಿಗಲಿಲ್ಲ. ಕಾಡಿನಲ್ಲಿ ಹೋಗಿ ಕಟ್ಟಿಗೆಯನ್ನಾದರೂ ಮಾಡಿಕೊಂಡು ಬರುತ್ತೆ. ಯಾರಾದರೂ ಪುಣ್ಯಾತ್ಮರು ಕಟ್ಟಿಗೆಯನ್ನು ತೆಗೆದುಕೊಂಡರೆ 10 ರೂಪಾಯಿಯನ್ನಾದರೂ ಕೊಡುತ್ತಾರೆ ತಂಗಿ.
ಅಣ್ಣ, ಒಂದ್ ಮಾತು ಹೇಳ, ನಾವು ಈ ಊರಿನಲ್ಲಿ ಇರೋದು ಬೇಡ, ಎಲ್ಲಿ ಆದ್ರೂ ಹೊರಟು ಹೋಗೋಣ ನಡೆ ಅಣ್ಣ.
ಹುಚ್ಚಿ ಬೇಡಮ್ಮ, ಹುಟ್ಟಿದ ಊರಲ್ಲೇ ಸ್ಥಳ ಸಿಗದಿರುವಾಗ ನಾವು ಬೇರೆ ಊರಲ್ಲಿ ಜೀವನ ಸಾಗಿಸಲು ಸಾಧ್ಯವೇ ನಮ್ಮ? ನಾವು ಬೇರೆ ಊರಿಗೆ ಹೋದರೆ ಪ್ರಶಾಂತ ಬಂದು ನಮ್ಮನ್ನು ಹುಡುಕುತ್ತಾನೆ. ಏನೇ ಆಗಲಿ ಪ್ರಶಾಂತ ಬರುವವರೆಗೂ ಇಲ್ಲಿಯೇ ಇರೋಣ, ಬಂದ ಕಷ್ಟಗಳನ್ನು ಎದುರಿಸೋಣ. ತಂಗಿ, ಎಷ್ಟೇ ಕಷ್ಟ ಬಂದರೂ ನಿನ್ನನ್ನು ಸಾಕುವ ಕರ್ತವ್ಯ ನನ್ನದು ತಂಗಿ, ನನ್ನದು.
ಅಣ್ಣ, ನಮ್ಗೆ ಈ ರೀತಿ ಕಷ್ಟ ಕೊಡ್ತಾ ಇದ್ದಾರಲ್ಲ ಆ ನೀಚರು, ಆ ದೇವರು ಅಂಥವ್ರಿಗೆ ಶಿಕ್ಷೆ ಕೊಡೋದಿಲ್ವೇನಣ್ಣ? ಶಿಕ್ಷೆ ಕೊಡೋದಿಲ್ವೇ?
ಕಷ್ಟ ಪಡದ ಭ್ರಷ್ಟ ದುಷ್ಟರಿಗೆ ಶಿಕ್ಷೆ ಕೊಡುವುದಿಲ್ಲಮ್ಮ ದೇವರು. ಕಷ್ಟದ ದುಃಖ ತೆರೆಗಳಾಗಿ ಧುಮುಕಿದರು ಕಣ್ಣು ತೆರೆದು ನೋಡುತ್ತಿಲ್ಲ ದೇವರು. ದೇವ ದೇವರೆಂದು ದೇವ ದೇವರೆಂದು ಹಗಲಿರುಳು ಜಪಿಸುವ ನಮ್ಮಂಥವರಿಗೆ ಕಷ್ಟ ಕೊಡುವ ನಮ್ಮ ದೇವರು. ತಂಗಿ, ನಾನು ಕಟ್ಟಿಗೆ ಮಾಡಿಕೊಂಡು ಬರುತ್ತೇನೆ, ನೀನು ಮನೆ ಕಡೆ ಇಲ್ಲೇ ಇರಮ್ಮ.
ಆಯ್ತಣ್ಣ, ಆಯ್ತು. ಹೇ ದೇವ, ನೋಡಿದ್ಯಾ, ನನಗಾಗಿ ನಮ್ಮಣ್ಣ ಅದೆಷ್ಟು ಕಷ್ಟಪಡ್ತಿದ್ದಾನೆ, ಅದೆಷ್ಟು ಕಷ್ಟಪಡ್ತಿದ್ದಾನೆ. ನಾನೇಕಾದ್ರೂ ನನ್ನ ಅಣ್ಣನಿಗೆ ತಂಗಿಯಾಗಿ ಹುಟ್ಟಿ ಬಂದೆ. ನನ್ನಂತ ನೀಚಳು ಯಾಕಾದ್ರೂ ನಮ್ಮ ಅಣ್ಣನಿಗೆ ಭಾರ ಆಗ್ಬಿಟ್ಟೆ ನಾನು. ಇಲ್ಲ ಇಲ್ಲ, ನಮ್ಮಣ್ಣನಿಗೆ ನಾನು ಭಾರ ಆಗ್ಬಾರ್ದು.
ಒಂದು ಹೆಣ್ಣು ತವರು ಮನೆಯಲ್ಲಿ ಭಾರ ಆಗಬಾರ್ದು. ಅದಕ್ಕಾಗಿ ನನ್ನ ಅಂತಳು ಈ ಭೂಮಿ ಮೇಲೆ ಬದುಕಬಾರ್ದು. ಹೌದು, ನಮ್ಮಣ್ಣ ಬರೋದಕ್ಕಿಂತ ಮುಂಚೆ ಯಾವ್ದಾದ್ರೂ ಕೆರೆನೋ ಬಾವಿನೋ ನೋಡಿ ನಾನು ಸತ್ತು ಹೋಗ್ಬೇಕು. ಹೌದು, ನಾನು ಸತ್ತು ಹೋಗ್ತೀನಿ.
ನಿಲ್ಲು. ನೀನು ಒಂದು ಹೆಣ್ಣಲ್ಲ, ಹೆಣ್ಣಿನ ಜನ್ಮಕ್ಕೊಂದು ಹುಣ್ಣು. ನಿನ್ನ ಅಣ್ಣನನ್ನು ನರಕಕ್ಕೆ ನೂಕಿ ನೀನು ಸ್ವರ್ಗ ಸೇರಬೇಕೆಂದುಕೊಂಡಿದ್ದೀಯಾ? ನಾಚಿಕೆ ಆಗುವುದಿಲ್ಲವೇ ನಿನ್ನ ಜನ್ಮಕ್ಕೆ? ಎಷ್ಟೊಂದು ಆಸೆ ಇಟ್ಟುಕೊಂಡಿದ್ದಾನೆ ನಿನ್ನ ಅಣ್ಣ, ನೀನು ಅವನನ್ನು ಮೋಸ ಮಾಡುವೆಯಾ?
ಹೌದು, ಇಲ್ಲ, ನಮ್ಮಣ್ಣನಿಗೆ ಮೋಸ ಮಾಡಬಾರ್ದು. ನಾನೇಕೆ ಸಾಯ್ಬೇಕು? ನಮ್ಮಣ್ಣನಿಗೆ ಆಸರೆಯಾಗಿ ನಾನಿರ್ತೀನಿ, ನಾನು ಸತ್ತು ಹೋಗುದಿಲ್ಲ.
ಥೂ, ಬದುಕಿನ ಆಸೆ ಹೊತ್ತ ಹೆಣ್ಣೆ ನೀನು, ಪಾಪದ ಪಿಂಡವನ್ನು ಹೊತ್ತ ಸೂಳೆ. ನಿನಗೆ ಸಮಾಜ ಬೆಲೆ ಕೊಡುವುದಿಲ್ಲ. ಗಂಡನನ್ನು ಬಿಟ್ಟು ಅಣ್ಣನಿಗೆ ಏಕೆ ಭಾರ ಆಗುವೆ? ಹೋಗು, ಮೊದಲು ನಿನ್ನ ಪ್ರಾಣ ಬಿಡು.
ಹೌದು ಹೌದು, ನನ್ನ ಹತ್ರ ಬದುಕಬಾರ್ದು, ನನ್ನ ಹತ್ರ ಬದುಕಬಾರ್ದು. ನಾನೊಂದು ಬಾಡಿದ ಹೂವು ಇತ್ತ ಕಡೆ ಪೂಜೆಗೆ ಬಾರದು. ನಾನು ಮಸಣಕ್ಕೆ ಹೋಗುವುದೇ ಲೇಸು, ನಾನು ಮಸಣಕ್ಕೆ ಹೋಗುವುದೇ ಲೇಸು.
ತಾಳು, ದುಡುಕಬೇಡ. ಹುಟ್ಟು ನಿಶ್ಚಿತ, ಸಾವು ಖಚಿತ. ಹುಟ್ಟು ಬರಲು ಹುಲ್ಲ ಜನ್ಮವಲ್ಲ, ಹುಟ್ಟಿದ ಜನ್ಮಕ್ಕೆ ಸಾಧನೆಯನ್ನು ಮಾಡುವುದು ಮುಖ್ಯ. ನೀನು ಪಾಪದ ಪಿಂಡ ಹೊತ್ತರೆ ನೀನೇನು ಗಯ್ಯಾಳಿ ಅಲ್ಲ. ನಿನಗೆ ಕಣ್ಣಿಲ್ಲದಿದ್ದರೆ ಸಮಾಜಕ್ಕೆ ಕಣ್ಣಿಲ್ಲವೇ? ಕಣ್ಣಿಲ್ಲದ ಸತ್ಯದಲ್ಲಿ ಅಡಗಿದ್ದಾನೇ ಆ ದೇವರು. ಈ ನಿನ್ನ ಸ್ಥಿತಿಗೆ ಕಾರಣರಾದ ಕಾಮುಕರ ಮೇಲೆ ನಿನಗೆ ಸೇಡಿಲ್ಲವೇ? ನೀನು ಸತ್ತು ಹೋದರೆ ಆ ಪುಂಡ ಪೋಖರಿಗಳ ಪುಂಡಾಟಿಕೆ ಹೆಚ್ಚಾಗುತ್ತದೆ. ಅಂಥ ಭಂಡ ಚಂಡರ ಸಂಹಾರ ನಿನ್ನಿಂದಲೇ ಆಗಬೇಕು. ಆ ರಾಕ್ಷಸರನ್ನು ಚಂಡಾಡಿದ ಆ ಚಾಮುಂಡೇಶ್ವರಿ ನಿನ್ನ ಹಾಗೆ ಒಂದು ಹೆಣ್ಣಲ್ಲವೇ? ಬ್ರಿಟಿಷರನ್ನು ಒದ್ದು ಓಡಿಸಿದ ಕಿತ್ತೂರಿನ ಚೆನ್ನಮ್ಮ ಅವಳೂ ಒಂದು ಹೆಣ್ಣಲ್ಲವೇ? ಅದೇ ರೀತಿ ನೀನು ರೊಚ್ಚಿ ಗೆದ್ದು ಕೊಚ್ಚಿ ಹಾಕುವ ದುಷ್ಟರನ್ನು, ಆಗ ನೀನಾಗುವೆ ಕನ್ನಡ ನಾಡಿನ ನಾರಿಯರಿಗೆ ಒಂದು ದಾರಿದೀಪ. ಅಂದಾಗ ಸಮಾಜ ನಿನ್ನನ್ನು ಹೊಗಳುವುದು, ಪಾಪದ ಪಿಂಡ ಹೊತ್ತ ಕಲಿಯುಗದ ವೀರ ಪತಿವ್ರತೆ ಇವಳೆಂದು.
ಹೌದು ಹೌದು ಹೌದು, ನಾನೇಕ್ ಸಾಯ್ಬೇಕು? ನಾನು ಬದುಕಬೇಕು. ಆದ್ರೆ ನಮ್ಮಣ್ಣನಿಗೆ ಭಾರಾಗಿ ನಾನು ಬದುಕಲ್ಲ. ಈ ಮನೆ ಬಿಟ್ಟು ಬಹುದೂರ ಹೊರಟು ಹೋಗ್ತೀನಿ. ನಾನು ಬದುಕುದಾಗಿ ಭಿಕ್ಷೆ ಬೇಡ್ತೀನಿ, ಭಿಕ್ಷೆ ಬೇಡಿ ಬದುಕ್ತೀನಿ. ಏತಕ್ಕಾಗಿ? ಒಂದೇ ಒಂದು ಕಾರಣಕ್ಕಾಗಿ. ಈ ನನ್ನ ಪರಿಸ್ಥಿತಿಗೆ ಕಾರಣೀಭೂತರಾದ ಆ ನೀಚ ಚಕ್ರ ಹಾಗೂ ಆ ಧನರಾಜ್, ಆ ನೀಚರಿಗೆ ಸರಿಯಾದ ಪಾಠ ಕಲಿಸ್ತೀನಿ.
ನಾನು ನಿಜವಾಗಿ ಗರತಿ ಅಂತ ಈ ಜನರು ಹೇಳ್ಬೇಕು. ಅದಕ್ಕಾಗಿ ನಾನು ಬದುಕ್ತೀನಿ. ಅಣ್ಣ, ಈ ನಿನ್ನ ತಂಗಿ ನಿನಗೆ ಹೇಳದೆ ಮನೆ ಬಿಟ್ಟು ಹೋಗಿದ್ದಕ್ಕಾಗಿ ದಯವಿಟ್ಟು ಕ್ಷಮಿಸಿಬಿಡಣ್ಣ. ನಾನು ಈ ಮನೇಲಿ ಇರುವುದಿಲ್ಲಣ್ಣ, ನಿನಗೆ ಭಾರ ಆಗೋದಿಲ್ಲಣ್ಣ, ನಾನು ಹೋಗ್ತೀನಣ್ಣ.
ಯಾರಿಗಾಗಿ ಬಾಳುವೆ ನೀನು, ಏತಕ್ಕಾಗಿ ಬದುಕುವೆ ನೀನು? ಕನಸೆಲ್ಲ ನನಸಾಗಿ ಇಲ್ಲೇ ಹೋಯಿತು, ಬಾಳುಗೋಳಾಯಿತು.